ಹಾಯ್ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ ನಮ್ಮ S V Seva Tech YouTube ಚಾನಲ್ನ. ನಾನು ಹೋದ ವಿಡಿಯೋದಲ್ಲಿ ಹೇಳಿದ್ದೆ canvaದಲ್ಲಿ ಏನೇನು ಯೂಸ್ ಇದೆ ಏನೇನು ಅಂತೇಳಿ ಒಂದು ಸಣ್ಣದಾಗಿ ಹೇಳಿದ್ದೆ. ಈಗ ಅದರೊಳಗಡೆ ಏನೇನಿದೆ ಪ್ರತಿಯೊಂದನ್ನು ನಾನು ನಿಮಗೆ ಒಂದೊಂದೇ ಹೇಳ್ತಾ ಹೋಗ್ತೀನಿ. ಅದರಲ್ಲಿ ಯಾವ್ಯಾವುದನ್ನು ನಾವು ಯೂಸ್ ಮಾಡ್ಕೋಬೇಕು, ಯಾವುದನ್ನು ಯೂಸ್ ಮಾಡಬಾರ್ದು, ಆಮೇಲೆ ಅದರೊಳಗಡೆ ಏನೇನು ಫ್ಯೂಚರ್ಸ್ ಇದೆ ಪ್ರತಿಯೊಂದನ್ನು ನಾನು ಈ ವಿಡಿಯೋದಲ್ಲಿ ನಿಮಗೆ ಒಂದೊಂದನ್ನೇ ತಿಳಿಸ್ತಾ ನಿಮ್ಗೆ ಒಂದೊಂದನ್ನೇ ತೋರಿಸ್ತಾ ಹೋಗ್ತೀನಿ. ನಾನು ಹೋದ ವಿಡಿಯೋದಲ್ಲೇ ನಿಮಗೆ ಹೇಳಿದ್ದೆ, canvaವನ್ನು ನಾವು ಯೂಸ್ ಮಾಡಬೇಕು ಅಂದರೆ ಒಂದು ಗೂಗಲ್ ಅಕೌಂಟನ್ನು ಕ್ರಿಯೇಟ್ ಮಾಡ್ಕೊಂಡು ನಾವು ಆ canvaನ ಅಕೌಂಟನ್ನು ಕ್ರಿಯೇಟ್ ಮಾಡ್ಕೋಬೇಕಾಗುತ್ತೆ. ಅದಾದಮೇಲೆ ನಾವು canvaನ ಯೂಸ್ ಮಾಡ್ಬೋದು. ವಾಟ್ಸ ನಮ್ಮ ಲ್ಯಾಪ್ಟಾಪ್ ಅಥವಾ ಡೆಸ್ಕ್ಟಾಪ್ ಮೇಲಾಗಲಿ ಅಥವಾ ವಾಟ್ಸ್ ನಮ್ಮ ಮೊಬೈಲಲ್ಲಿ ಆ್ಯಪನ್ನು ಡೌನ್ಲೋಡ್ ಮಾಡೋದ್ರ ಮುಖಾಂತರ ಆ್ಯಪಲ್ಲೂ ಕೂಡ ನಾವು ಮೊಬೈಲಲ್ಲೂ ಕೂಡ ಈಸಿಯಾಗಿ ಯೂಸ್ ಮಾಡ್ಬೋದು. ನೀವೇನಾದರೂ ನಮ್ಮ S V Seva Tech YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಕೆಲವೊಬ್ಬರಿಗೆ ತುಂಬ ಯೂಸ್ ಆಗುತ್ತೆ ಇದು canva. ಕೆಲವೊಬ್ಬರು ಈಗ ಇನ್ಸ್ಟಾಗ್ರಾಮ್ ಮತ್ತು ಪೋಸ್ಟ್ ಫೇಸ್ಬುಕ್ಗಳಲ್ಲಿ ಕೆಲವೊಂದು ಪೋಸ್ಟರ್ಗಳನ್ನು ಹಾಕ್ತಾರೆ, ಅಂಥವ್ರಿಗೆ ತುಂಬ ಯೂಸ್ ಆಗುತ್ತೆ. ಈ canvaನ ಹೇಗೆ ಯೂಸ್ ಮಾಡೋದು, ಯಾವ ರೀತಿ ನಮ್ಗೆ ಯೂಸ್ ಆಗುತ್ತೆ, ಏನೇನು ಎಲಿಮೆಂಟ್ಸ್ಗಳನ್ನು ಯೂಸ್ ಮಾಡಿ ನಾವೇ ನಮ್ಮದೇ ಆದ ಡಿಸೈನನ್ನು ಕ್ರಿಯೇಟ್ ಮಾಡ್ಬೋದು ಅನ್ನೋ ಪ್ರತಿಯೊಂದು ಮಾಹಿತಿಯನ್ನು ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತಾ ಇದ್ದೀನಿ. ನಾವು ಫಸ್ಟು ಗೂಗಲಿಗೆ ಬಂದ್ಬಿಟ್ಟು canva ಅಂತ ಹೊಡೆಯೋಣ. canva ಅಂತ ಹೊಡೆದ್ರೆ ಸಾಕು. ಹೊಡೆದು ಈ ರೀತಿ ಫಸ್ಟ್ ಪೇಜು ಫಸ್ಟ್ ಲಿಂಕಲ್ಲೇ Canva usual site of every one ಅಂತೇಳಿ ಅದ್ರ ಮೇಲೆ ಕ್ಲಿಕ್ ಮಾಡಿ. ಅದ್ರ ಮೇಲೆ ಕ್ಲಿಕ್ ಮಾಡಿದಾಗ ನೀವು ಕೂಡ ನಿಮ್ಮ ಅಕೌಂಟನ್ನು ಕ್ರಿಯೇಟ್ ಮಾಡ್ಕೊಂಡಿದ್ರೆ ಈ ರೀತಿ ಫಸ್ಟ್ ಪೇಜು ಓಪನ್ ಆಗುತ್ತೆ. ನಾವೇನೇನು ಡಿಸೈನ್ನ ಮಾಡಿರ್ತೀವಿ ಅದೆಲ್ಲ ಇಲ್ಲಿ ನಮಗೆ ಫಸ್ಟ್ ಪೇಜಲ್ಲೇ ತೋರಿಸ್ತಾ ಇರುತ್ತೆ. ಈ ಕಡೆ ಲೆಫ್ಟ್ ಸೈಡ್ ಬಂದರೆ ಹೋಮ್ ಪೇಜ್ ಇರುತ್ತೆ. ಈ ಕಡೆ ಲೆಫ್ಟ್ ಸೈಡಲ್ಲಿ ಹೋಮ್ ಪೇಜು ಪ್ರಾಜೆಕ್ಟ್ ಪ್ರಾಜೆಕ್ಟ್ ಅಂತೇಳಿ ನಾವು ಕ್ರಿಯೇಟ್ ಮಾಡಿದಂಥ ಪ್ರಾಜೆಕ್ಟ್ಗಳು ಇಲ್ಲಿ ನಮಗೆ ತೋರಿಸ್ತಾ ಇರುತ್ತೆ. ಆಮೇಲೆ ಟ್ಯಾಂಪ್ಲೇಟ್ಸ್ಗಳು, ನಾವು ಏನೇನು ಟ್ಯಾಂಪ್ಲೇಟ್ಸ್ನ ಯೂಸ್ ಮಾಡ್ಬೋದು ಅನ್ನೋದು ಪ್ರತಿಯೊಂದು ಟ್ಯಾಂಪ್ಲೇಟ್ಸ್ನ ಇಲ್ಲಿ ತೋರಿಸ್ತಾ ಇರುತ್ತೆ. ಡಾಕ್ಯುಮೆಂಟ್ ಟ್ಯಾಂಪ್ಲೇಟ್ಸ್ ಇರುತ್ತೆ, ನಾ ಅದಾದಮೇಲೆ ವೈಟ್ ಬೋರ್ಡ್ ಟ್ಯಾಂಪ್ಲೇಟ್ಸ್ ಇರುತ್ತೆ. ಆಮೇಲೆ ಪ್ರೆಸೆಂಟೇಷನ್ ನಾವು ಸಿಕ್ಸ್ಟೀನ್ ಇಷ್ಟು ನೈನಲ್ಲಿ ಅಂದರೆ ಇದು sixteen into nine YouTube presentation ಇರುತ್ತೆ. ರೆಸ್ಯೂಮನ್ನು ಕ್ರಿಯೇಟ್ ಮಾಡ್ಬೋದು, ಪೋಸ್ಟರ್ಗಳನ್ನು ಕ್ರಿಯೇಟ್ ಮಾಡ್ಬೋದು, ಲೋಗೋನ ಕ್ರಿಯೇಟ್ ಮಾಡ್ಬೋದು, ವೀಡಿಯೋಸ್ನ ಕ್ರಿಯೇಟ್ ಮಾಡ್ಬೋದು ಮತ್ತು ಯೂಟ್ಯೂಬ್ ತಮ್ಲೈನ್ನ ಕ್ರಿಯೇಟ್ ಮಾಡ್ಬೋದು. ಅದಾದಮೇಲೆ your story, ನಿಮ್ದೇನಾದರೂ ಸ್ಟೋರಿ ಮಾಡಬೇಕು ಅಂದ್ರೆ ಮಾಡ್ಬೋದು, ಮೊಬೈಲ್ ವೀಡಿಯೋಸ್ನ ಮಾಡ್ಬೋದು, ಇನ್ಸ್ಟಾಗ್ರಾಮ್ ರೀಲ್ಸನ್ನು ಮಾಡ್ಬೋದು, ಪೋಸ್ಟರ್ಗಳು, ಆಮೇಲೆ ಇನ್ವಿಟೇಷನ್ ಕಾರ್ಡ್ಸ್ ಇರುತ್ತೆ, ಆಮೇಲೆ ಪ್ಲೇಯರ್ಸ್ ಡಿಸೈನ್ನ ಮಾಡ್ಬೋದು. ಇಷ್ಟು ಟ್ಯಾಂಪ್ಲೇಟ್ಸ್ಗಳು ನಮಗೆ ಈ canvaದಲ್ಲಿ ಸಿಗುತ್ತೆ. ಇದಾದಮೇಲೆ ನಾವು ಪ್ರತಿಯೊಂದೊಂದೊಂದನ್ನು ನಾನು ನಿಮಗೆ ಕ್ಲಿಕ್ ಮಾಡ್ತಾ ಟ್ಯಾಂಪ್ಲೇಟ್ಸಲ್ಲಿ ಇಷ್ಟು ಇದಿಷ್ಟು ಅವ್ರದ್ದೊಂದು ಒಂದು ಸಬ್ ಇರುತ್ತೆ. ಸಬ್ಬು ಒಂದು ನಿಮಿಷ ಒಂದು ನಿಮಿಷ ಈಗ ನಾನು ಇಲ್ಲಿ ಡಾಕ್ಯುಮೆಂಟ್ಸ್ ಇದೆ, ಡಾಕ್ಯುಮೆಂಟ್ಸ್ ಮೇಲೆ ಕ್ಲಿಕ್ ಮಾಡಿದಾಗ ನಮಗೆ ಈ ರೀತಿ ಈಗ ನೋಡ್ರಿ, ಈ ರೀತಿ ಡಿಸೈನ್ಗಳು ಅವ್ರದ್ದೇ ಒಂದಿಷ್ಟು ಡಿಸೈನ್ಗಳನ್ನು ರೆಡಿ ಇಟ್ಟಿರ್ತಾರೆ. ನೀವು ಅದನ್ನಾದರೂ ಯೂಸ್ ಮಾಡ್ಕೋಬೋದು. ಇದೆಲ್ಲ ಪ್ರೋ ವರ್ಷನ್ ಇರುತ್ತೆ, ನೀವು ಯೂಸ್ ಮಾಡೋಕ್ಕಾಗಲ್ಲ. ನೀವು ಪ್ರೋ ವರ್ಷನ್ ಇದ್ದರೆ ನೀವು ಕೂಡ ಯೂಸ್ ಮಾಡ್ಬೋದು. ನಾನು ಪ್ರೋ ವರ್ಷನ್ ಇರೋದ್ರಿಂದ ಅದು, ಇಲ್ಲಾಂದರೆ ನಿಮಗೆ ಪ್ರೋ ವರ್ಷನ್ನು ತೋರಿಸ್ತೀನಿ ನಿಮಿಷ. ಯೆಲ್ಲೋ ಕಲರಲ್ಲಿ ಸ್ಟಾರ್ ಇರುತ್ತೆ, ಅದನ್ನು ಯೂಸ್ ಮಾಡೋಕ್ಕಾಗಲ್ಲ. ನೀವು ಫ್ರೀ ವರ್ಷನ್ಗಳನ್ನು ನೀವು ಯೂಸ್ ಮಾಡಬೇಕಾಗುತ್ತೆ. ಇದು ಫ್ರೀ ವರ್ಷನ್ ಇದೆ ನೋಡಿ, ಇದು ಈ ರೀತಿ ಈ ಈ ಥರ ಬಂದರೆ ಪ್ರೋ ವರ್ಷನ್ನು ನೋಡಿ, ಇದು ಪ್ರೋ ವರ್ಷನ್ನು, ಇದು ಪ್ರೋ ವರ್ಷನ್ನು, ಈ ಥರ ಎಲ್ಲ ಪ್ರೋ ವರ್ಷನ್ ಇದ್ದವನ್ನ ನೀವು ಯೂಸ್ ಮಾಡಲಿಕ್ಕೆ ಆಗಲ್ಲ. ಯಾಕೆಂದರೆ ಅದು ಡೌನ್ಲೋಡ್ ಮಾಡಲಿಕ್ಕೂ ಕೂಡ ನಿಮಗೆ ಬಿಡೋದಿಲ್ಲ. ಹಾಗಾಗಿ ಆದಷ್ಟು ಫ್ರೀ ವರ್ಷನ್ ಸಾಕಷ್ಟು ಸಿಗುತ್ತೆ, ನೀವು ಆರಾಮಾಗಿ ಯೂಸ್ ಮಾಡ್ಬೋದು. ಯಾವ ರೀತಿ ಅಂತ ನಾನು ನಿಮ್ಗೆ ಒಂದೊಂದೇ ಹೇಳ್ತಾ ಹೋಗ್ತೀನಿ. ಟ್ಯಾಂಪ್ಲೆಟ್ಸಿಗೆ ಬರೋಣ. ಮತ್ತೆ ಟ್ಯಾಂಪ್ಲೆಟ್ಸಲ್ಲಿ ಮತ್ತೆ ವೈಟ್ ಬೋರ್ಡ್, ವೈಟ್ ಬೋರ್ಡಲ್ಲಿ ಎಷ್ಟೊಂದು ಟ್ಯಾಂಪ್ಲೆಟ್ಸ್ ಥರ ಈ ಥರ ಎಲ್ಲ ಇರುತ್ತೆ. ನೀವು ಫ್ರೀ ವರ್ಷನ್ನು ಕೂಡ ಸಿಗ ಇರುತ್ತೆ ನೋಡಿರಿ, ಇದು ಫ್ರೀ ವರ್ಷನ್ನು. ಈ ರೀತಿ ನೋಡ್ಕೊಂಬಿಟ್ಟು ನೀವು ಯೂ ಇದು ಫ್ರೀ ವರ್ಷನ್ನು, ಇದು ಫ್ರೀ ವರ್ಷನ್ನು, ಈ ಥರ ಏನು ಫ್ರೀ ವರ್ಷನ್, ಇದು ಫ್ರೀ ವರ್ಷನ್ನು, ಈ ಥರ ಇದು ಫ್ರೀ ವರ್ಷನ್, ಈ ಥರ ಟೆಂಪ್ಲೇಟ್ಸ್ಗಳನ್ನು ನೀವು ಯೂಸ್ ಮಾಡ್ಕೊಂಡು ನೀವೇ ಡಿಸೈನ್ನ ಮಾಡ್ಬೋದು. ಅದಾದಮೇಲೆ ಟ್ಯಾಂಪ್ಲೆಟ್ಸ್, ಅದಾದಮೇಲೆ ಪ್ರೆಸೆಂಟೇಷನ್. ಈಗ ಪ್ರೆಸೆಂಟೇಷನ್ ನೀವೇನಾದರೂ ಯೂಟ್ಯೂಬಲ್ಲಿ ಪ್ರೆಸೆಂಟೇಷನ್ನ ಕ್ರಿಯೇಟ್ ಮಾಡಬೇಕು ಅಂದರೆ ಈ ರೀತಿ ಇರುತ್ತೆ, ನೀವೇ ಕ್ರಿಯೇಟ್ ಮಾಡ್ಬೋದು. ಇದಾದಮೇಲೆ ನೀವೇ ಪ್ರತಿಯೊಂದನ್ನು ನೋಡ್ತಾ ಹೋಗಿ. ಅದಾದಮೇಲೆ ಇನ್ಸ್ಟಾಗ್ರಾಮ್ ಪೋಸ್ಟ್, ಇಂಟ್ರಾ ಇನ್ಸ್ಟಾಗ್ರಾಮ್ ಪೋಸ್ಟನ್ನು ನೀವೇನಾದರೂ ಕ್ರಿಯೇಟ್ ಮಾಡಬೇಕು ಅಂದರೆ ನೋಡಿರಿ ಈ ರೀತಿ ಇರುತ್ತೆ. ಈ ರೀತಿ ನೀವು ಕ್ರಿಯೇಟ್ ಮಾಡ್ಬೋದು ಪೋಸ್ಟರ್ಗಳನ್ನು ಇನ್ಸ್ಟಾಗ್ರಾಮಲ್ಲಿ. ಫ್ರೀ ವರ್ಷನ್ ನೋಡಿ, ಇದು ಫ್ರೀ ವರ್ಷನ್, ಇದು ಫ್ರೀ ವರ್ಷನ್, ಇದು ಫ್ರೀ ವರ್ಷನ್ ಅಲ್ಲ, ಒಂದು ನಿಮಿಷ, ಇದು ಫ್ರೀ ವರ್ಷನ್ನು, ಇದು ಫ್ರೀ ವರ್ಷನ್ನು, ಇವನ್ನು ಯೂಸ್ ಮಾಡ್ಕೊಂಡು ಇದು ಫ್ರೀ ವರ್ಷನ್ನು, ಇದು ಫ್ರೀ ಅಲ್ಲ, ಇದು ಫ್ರೀ ವರ್ಷನ್ನು. ಈ ರೀತಿ ಫ್ರೀ ವರ್ಷನ್ ಯಾವುದಿರುತ್ತೆ ಅದನ್ನು ನಿಮ್ಮದೇ ಆದ ಡಿಸೈನ್ಗಳನ್ನು ಯಾವ ರೀತಿ ಮಾಡೋದಂತ ನಾನು ಮುಂದಿನ ವಿಡಿಯೋದಲ್ಲಿ ತೋರಿಸ್ತೀನಿ.